Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದ ಮೊಹಮ್ಮದ್ ಸಮೀವುಲ್ಲಾ ಇವರು ನಮ್ಮ ಜೊತೆಯಲ್ಲಿದ್ದಾರೆ. ಸ್ವಲ್ಪ ಅವ್ರಿಂದ ಕೆಲವೊಂದು ಅವರಿಂದ ಮಾಹಿತಿ ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಮುಂಬರುವ ಮಹಾನಗರ ಪಾಲಿಕೆಯ ಚುನಾವಣೆಗೆ ತಾವು ಆಕಾಂಕ್ಷಿ ಅಂತ ನಾವು ಕೇಳಲ್ಪಟ್ವಿ, ಇದು ನಿಜಾನಾ?
ಇದು ನಿಜಾನೇ. ಆದರೆ ನಮಗೆ ಬೇಕಾದವರು ನಮ್ಮ ಏರಿಯಲ್ಲಿ ನಮ್ಮ ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ನಮ್ಮ ಹುಡುಗರಾಗಲಿ ಎಲ್ಲ ಇದು ಹೇಳ್ತಾ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಎಲ್ಲ ಪೋಸ್ಟ್ ಎಲ್ಲ ಕಳಿಸಿದ್ದಾರೆ. ನನಗೂ ಭಾಳ ಜನ ಕೇಳಿದರು ಫೋನ್ ಮಾಡಿ. ಆಯ್ತಪ್ಪ, ನಾನು ಹೋದ ಸರಿ ನಿಂತ್ಕೊಂಡಿದ್ದೆ ಬೇರೆ ಪಕ್ಷದಿಂದ, ಈ ಸರಿ ನಮಗೆ ಸೀಟ್ ಕೊಡ್ತೀನಂತ ಹೇಳಿದ್ದಾರೆ ಸಾವ್ಕಾರರು, ಹೇಳಿದರು ಲಾಸ್ಟ್ ಟೈಮು ನಮ್ಮ ಶಾಸಕರು. ಹಾಗಾಗಿ ನಾನು ನಾನು ಇವಾಗ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಅಲ್ಲಿ ನಮ್ಮ ಸಮಾಜದ ಮುಖಂಡರು ಎಲ್ಲ ಮಾತಾಡಿದ್ದೀನಿ ನಾನು. ಆಯಿತು, ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ.
ಸರ್, ಅಕಸ್ಮಾತ್ರ ಪಕ್ಷದಲ್ಲಿ ನಿಮಗೇನಾದರೂ ಪರಿಗಣಿಸಿಲ್ಲ ಅಂದರೆ ಮುಂದೇನು ಮಾಡ್ತೀರಾ?
ಸರ್, ಪಕ್ಷದಲ್ಲಿ ಪರಿಗಣಿಸಿಲ್ಲ ಅಂತ ಹೇಳಿದರೆ, ಈಗ ನಾವು ಪಕ್ಷಕ್ಕೋಸ್ಕರ ಮಾಡಿದ್ವಿ, ದುಡ್ದೀವಿ. ಮುಂದೆ ನಮ್ಮ ಸಮಾಜದವರು ಇದ್ದಾರೆ, ಅಲ್ಲಿ ಕಮಿಟಿ ಇದ್ದಾರೆ, ಎಲ್ಲ ಸಮಾಜದವರು ನನಗೆ ಬೇಕಾದವರು ಇದ್ದಾರೆ. ಅವ್ರ ಜೊತೆಗೆ ಕುತ್ಕೊಂಡು ಡಿಸ್ಕಸ್ ಮಾಡ್ತೀನಿ ನಾನು ಅದ್ರ ಬಗ್ಗೆ. ಪಕ್ಷದಲ್ಲಿ ಹಿಂಗೆ ಹೇಳ್ತಾ ಇದ್ದಾರೆ, ಮುಂದೆ ನಾವು ಏನು ಸ್ಟೆಪ್ ತೊಗೊಳೋಣ ಅಂತ ಅಲ್ಲಿ ಜನ ಇದ್ದಾರೆ, ಜನದಿಂದ ಸಂಪರ್ಕ ಮಾಡಿ ನಾನು ಮುಂದೆ ನಿರ್ಧಾರ ನಾನು ತೊಗೊತೀನಿ.
ಸರ್, ನಿಮ್ಮ ಮೇಲೆ ಕೆಲವೊಬ್ಬರಿಗೆ ಬೇಸರ ಇದೆ, ನಿಮ್ಮದೇ ಕಾರ್ಯಕರ್ತರಾಗಲಿ ಅಭಿಮಾನಿಗಳಿಗಾಗಲಿ. ನೀವು ರಾತ್ರಿ ಒಂದು ಪಕ್ಷದಲ್ಲಿ ಇರ್ತೀರಿ, ಬೆಳಿಗ್ಗೆ ಒಂದು ಪಕ್ಷದಲ್ಲಿ ಹೋಗ್ತೀರಂತ ಸ್ವಲ್ಪ ಬೇಸರ ವ್ಯಕ್ತಪಡಿಸಿದರು ಲಾಸ್ಟ್ ಮೂಮೆಂಟಲ್ಲಿ. ಇದು ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹಾಂ, ಆ ಸಂದರ್ಭ ಬಂದಿತ್ತು ಹಂಗೆ. ಜನಗಳು ಭಾಳ ಹೆಚ್ಚು ಕಡಿಮೆ ಆಗಿದ್ದರು. ಆ ಮೂಮೆಂಟ್ನಲ್ಲಿ ಕೆಲವೊಂದು ನಿರ್ಧಾರ ತೊಗೋಬೇಕಾಗಿತ್ತು. ಆ ಸಂದರ್ಭ ಬಂದಿತ್ತು ಹಂಗೆ. ಆ ಸಂದರ್ಭ ಪ್ರಕಾರ ನಾನು ಹೋಗಿದ್ದೀನಿ. ನಾನು ನನ್ನ ಇಷ್ಟದಂತೆ ಅಂತ ಹೋಗಿಲ್ಲ. ಕೆಲವೊಂದು ಸಂದರ್ಭ ಬಂದಿತ್ತು, ಕೆಲವೊಂದು ಏರಿಯಾದಾಗಲಿ ನಮ್ಮದಾಗಲಿ ಅದು ಆಗಿರೋದಕ್ಕೆ ನಾನು ಮಾಡಬೇಕಾಗಿತ್ತು ಆ ಟೈಮ್ನಲ್ಲಿ.
ಸರ್, ನೀವು ಬಿ ಫಾರಮಿಗೆ ನೀವು ಅರ್ಜಿ ಹಾಕ್ತೀರಿ, ನಾನು ಚುನಾವಣೆಗೆ ನಿಂತ್ಕೊಂತೀನಿ ಅಂತಂದು, ಆಮೇಲೆ ನೀವು ವಾಪಸ್ ತಕ್ಕೊಂಡು ಬಿಡ್ತೀರಿ. ಏನಾದರೂ ನಿಮ್ಮ ಮೇಲೆ ಒತ್ತಡ ಇರುತ್ತೋ ಏನು? ಕೆಲವೊಬ್ರು ಹೇಳ್ತಾರೆ ಭಾಳಷ್ಟು ಜನ ಹಣದ ಆಮಿಷಗೆ ಒಳಗಾಗಿ ಎಲ್ಲರೂ ವಾಪಸ್ ತಕ್ಕೊಂತಾರಂತ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇಲ್ಲ, ನಾನು ಹಣದ ಬಗ್ಗೆ ಯಾವಾಗೂ ಯೋಚನೆ ಮಾಡಿಲ್ಲ. ನಾನು ಹಣ ಯಾರ ಹತ್ರನೂ ಕೇಳಿಲ್ಲ, ಯಾರ ಹತ್ರನೂ ತೊಗೊಂಡಿಲ್ಲ. ಹಣ ಕೊಟ್ಟಿದ್ದಾರಂತ ಯಾರು ಎದುರಿಗೆ ಬಂದು ಕೇಳಿದರೆ ನಾನು ಉತ್ತರ ಕೊಡ್ತೀನಿ. ಯಾಕಂದರೆ ನಾನು ಯಾವಾಗೂ ಹಣದ ಬಗ್ಗೆ ಹೋಗಿಲ್ಲ. ನಾನು ಐತಲ್ಲ, ಇಷ್ಟು ದಿನ ಆದರೂ ಪಕ್ಷದಲ್ಲಿ ಇದ್ದರೆ ಒಂದು ರೂಪಾಯಿ ಯಾರ ಹತ್ರನೂ ತಿಂದಿಲ್ಲ.
ಹಂಗೆ ನನಗೆ ಹಣದ್ದು ಹುಚ್ಚಿಲ್ಲ ನನಗೆ. ನಾನು ಒಂದು ಏರಿಯಾದಲ್ಲಿ ಆ ಏರಿಯಾಕ್ಕೆ ನಾನು ದುಡಿಬೇಕಂತ ಐತಿ, ಆ ಏರಿಯಾದಲ್ಲಿ ನಾನು ಕೆಲಸ ಮಾಡ್ಬೇಕಂತ ಇದ್ದೀನಿ. ನನಗೊಂದು ಆಸೆ ಇದೆ, ಎಲ್ಲರಿಗೂ ಆಸೆ ಇರ್ತೈತಿ ಕಾರ್ಪೊರೇಟ್ರ್ ಆಗಬೇಕನ್ನೋದು. ಸೋಲು ಗೆಲುವು ಎಲ್ಲ ಮನುಷ್ಯನ ಹತ್ರ ಇಲ್ಲ, ಎಲ್ಲ ಏನಂದರೆ ದೇವ್ರಿಚ್ಛೆ ಅದು. ನಾನು ಪ್ರಯತ್ನ ಮಾಡ್ತೀನಿ.
ಯಾವ ವಾರ್ಡಿಂದ ಸರ್ ತಾವು ಹಾಕಿ?
ನಾನು ನಾನು ಬಂದಿರೋದೇ ಇಪ್ಪತ್ತೆಂಟನೇ ವಾರ್ಡಿಂದ, ಭಗತ್ ಸಿಂಗ್ ನಗರದಿಂದ ಬಂದಿರೋದು. ಅಲ್ಲಿಂದನೇ ನಾನು ಪಾಲಿಟಿಕ್ಸ್ನಾಗ ಎಂಟ್ರಿ ಆಗಿರೋದು. ದೇವ್ರ ದಯೆಯಿಂದ ಅಲ್ಲಿಂದನೇ ನಾನು ಕೆಲಸ ಮಾಡ್ತೀನಿ. ಯಾಕಂದರೆ ನನ್ನ ಅರ್ಧ ಕುಟುಂಬ ಇದೆ ಅಲ್ಲಿ, ನನಗೆ ಸಮಾಜ ಇದೆ, ಬೇರೆ ಜನಾಂಗನೂ ನನಗೆ ಪರಿಚಯ ಇದೆ. ನಾವು ಲೇಬರ್ ಕ್ವಾರ್ಟರ್ಸ್, ನಾವು ಅಪ್ಪರ್ ಕಾಟಾ ಮಿಲ್ ಕಾಲದಾಗಿಂದ ನಾವು ಲೇಬರ್ ಕ್ವಾರ್ಟರ್ಸ್ನಲ್ಲಿ ಇದ್ದೀವಿ. ಇನ್ನೂ ನನ್ನ ಅರ್ಧ ಫ್ಯಾಮ್ಲಿ ಅಲ್ಲೇ ಇದೆ. ನಾನು ಐತಲ್ಲ ಪ್ರಯತ್ನ ಮಾಡಿ ಅಲ್ಲೇ ಮಾಡ್ತೀನಿ ನಾನು.
ಅಕಸ್ಮಾತ್ರ ಅಲ್ಲಿಂದ ಟಿಕೆಟ್ ಕೈ ತಪ್ಪಿದರೆ ನೀವು ಬೇರೆ ಕಡೆ ಏನಾದರೂ ಯೋಚನೆ ಮಾಡ್ತಿದ್ದೀರಾ?
ಇಲ್ಲ, ಬೇರೆ ಪಕ್ಷಕ್ಕೆ ಬೇರೆ ಕಡೆ ಹೋಗೋದಂತೂ ಇಲ್ಲ. ಯಾಕಪ್ಪ ಅಂದರೆ ನಾನು ಪೂರ್ತಿ ನಮ್ಮ ಸಮಾಜದವರು ಇದ್ದಾರೆ, ನನ್ನ ಫ್ಯಾಮ್ಲಿ ಇದೆ ಅಲ್ಲಿ. ನಾನು ಅವ್ರ ಜೊತೆಗೆ ಕುತ್ಕೊಂಡು ಚರ್ಚೆ ಮಾಡ್ತೀನಿ. ಯಾಕಂದರೆ ಅಲ್ಲಿ ಬೇರೆ ಜನಾಂಗ ಆದರೂ ನನಗೆ ಭಾಳ ಇಷ್ಟ ಇದ್ದಾರೆ ಅಲ್ಲಿ ಎಲ್ಲರೂ. ನನ್ನ ಅವ್ರ ಜೊತೆಗೆ ನನ್ನ ಸಂಪರ್ಕ ಇದೆ, ನಾನು ಸಂಪರ್ಕದಲ್ಲಿಯೂ ಇದ್ದೀನಿ ಇನ್ನೂ. ಅವ್ರ ಜೊತೆಗೆ ಕುತ್ಕೊಂಡು ಡಿಸ್ಕಸ್ ಮಾಡ್ತೀನಿ ಹಿಂಗೆ ಪಕ್ಷದಲ್ಲಿ.
ಅಲ್ಲ ಸರ್, ಆ ವಾರ್ಡ್ ಬಿಟ್ಟು ಬೇರೆ ಕಡೆ ಏನಾದರೂ ನಿಮಗೆ ಹವ್ಯಾಸ ಏನಾದರೂ ಆಲೋಚನೆ ಇದೆಯಾ?
ಅಲ್ಲ, ಹಂಗೇನಾರ ಪಕ್ಷದಿಂದ ಏನಾರ ಬೇರೆ ಕಡೆ ಏನಾರ ಹಿಂಗೆ ಮಾಡ್ತೀವಿ ಅಲ್ಲಿ ಬೇಡ ಅಂತ ಹೇಳಿದರೆ ನಾನು ಅದಕ್ಕೆ ರೆಡಿ ಇದ್ದೀನಿ. ಆ ವಾರ್ಡ್ ಯಾಕಪ್ಪ ಅಂದರೆ ಸ್ಪೆಷಲಿ ನನ್ನ ಜನ ಇದ್ದಾರೆ ಅಲ್ಲಿ, ಭಾಳ ಜನ ಇದ್ದಾರೆ, ನಮ್ಮವ್ರು ತಮ್ಮವ್ರು ಅಂತ ಇದ್ದಾರೆ. ಮೊದಲಿಂದನೂ ಹುಟ್ಟು ಬೆಳೆದಿರೋ ಏರಿಯಾ ಅದು. ಹಾಗಾಗಿ ನಾನು ಅಲ್ಲಿಗೆ ಟ್ರೈ ಮಾಡ್ತೀನಿ. ಪಕ್ಷದಿಂದ ಏನಾರ ನಿರ್ಧಾರ ಅವ್ರು ಏನಾರ ಮಾಡಿ ಅಲ್ಲಿ ಬೇಡ ಇಲ್ಲೇ ಅಂದರೆ ನಾನು ರೆಡಿ ಇದ್ದೀನಿ, ಅದಕ್ಕೇನಿಲ್ಲ.
ಸರ್, ಭಗತ್ ಸಿಂಗ್ ನಗರದಲ್ಲಿ ತಾವೇನು ಅಲ್ಲಿಂದ ವಾರ್ಡಿಂದ ಸ್ಪರ್ಧೆ ಮಾಡ್ಬೇಕಂತ ಇದ್ದೀರಲ್ಲ, ಅಲ್ಲಿನ ಜನರ ಬಗ್ಗೆ ನಿಮಗೆ ಅಷ್ಟು ಒಳನಾಟ ಅಂದರೆ ನಾಡಿ ಮಿಡಿತ ತಮಗೆ ಗೊತ್ತಿಲ್ಲ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ.
ನಾನು ಅಂಜುಮ್ ಸ್ಕೂಲ್ ಫೌಂಡೇಶನ್ ಹಾಕಿದಾರಲ್ಲ, ಅವಾಗಿಂದ ನಮ್ಮ ಅಪ್ಪಾರು ಕಾಟಾ ಮಿಲ್ನಲ್ಲಿ ಕೆಲಸ ಮಾಡಿದಾಗ ಲೇಬರ್ ಕ್ವಾರ್ಟರ್ಸ್ ಅದು. ಕೆಲವೊಬ್ರಿಗೆ ಗೊತ್ತಿಲ್ಲ ಲೇಬರ್ ಕ್ವಾರ್ಟರ್ಸ್ ಅಂದ್ರೆ ಏನು, ಭಗತ್ ಸಿಂಗ್ ನಗರ ಏನು ಅಂತ. ಅಂಜುಮಿ ಸ್ಕೂಲು ಫಸ್ಟಲ್ಲಿ ಸ್ಟಾರ್ಟ್ ಆತಲ್ಲ ಮಸೂತಿ, ಅವಾಗಿಂದನೂ ನಾವು ಇದೀವಿ ಅಲ್ಲಿ. ಅವಾಗಿಂದ ಈಗೂ ನಮ್ಮ ಫ್ಯಾಮ್ಲಿ ಪೂರ್ತಿ ಅಲ್ಲೇ ಇದ್ದಾರೆ. ನಾನೇನೋ ಕೆ ಟಿ ಜಿ ನಗರದಲ್ಲಿ ಇದ್ರೇನು ನನ್ನ ಅರ್ಧ ಫ್ಯಾಮ್ಲಿ ಅಲ್ಲೇ ಇದೆ. ಯಾರಿಗೂ ಗೊತ್ತಿಲ್ಲ, ಈಗ ಹೊಸಬ್ರಿಗೆ ಏನಾರು ಗೊತ್ತಿಲ್ಲ ಇರ್ಬೋದು. ಆ ಏರಿಯಾ ನನಗೆ ಭಾಳ ಚೆನ್ನಾಗೇ ಇದು ಇದೆ, ಅಲ್ಲಿ ಏನಿದೆ ಹೆಂಗಿದೆ ಅಂತ.